ಕಾಫಿ ಕುಡಿಲೇಬೇಕಲ್ವಾ? ಕಾಫಿ ಯಾವ ಕಪ್ಪಲ್ಲಿ ಹಾಕ್ಕೊಂಡು ಕಾಫಿ ಕುಡಿಬೇಕು ಅನ್ನೋದೊಂದು ದೊಡ್ಡ ಪ್ರಶ್ನೆ. ಗುರುರಾಜ ಕರ್ಜಗಿ ಬರೆದಿರ್ತಕ್ಕಂಥ ಕಾಫಿ ಕಪ್ಪು ಎಂಬ ಒಂದು ಗದ್ಯದ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು 5 ಪ್ರಶ್ನೆಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಬಹಳ ಚಿಕ್ಕ ಸೆಷನ್ನು, ಪಟ್ ಅಂತ ಮುಗಿಸ್ತೀನಿ ನಾನು. ಬನ್ನಿ, ಕಾಫಿ ಕುಡಿತಾ ಕುಡಿತಾ ಒಂದು ವಾಕ್ಯದಲ್ಲಿ ಹೋಗೋಣ. 10ನೇ ತರಗತಿ ದ್ವಿತೀಯ ಭಾಷೆ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ PART 2 ನಾನಿವತ್ತು ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ, ಒಂದು ವಾಕ್ಯಗಳನ್ನು ಹೇಗೆ ವಿನ್ಯಾಸ ಮಾಡಿದ್ದೀನಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ಹೆಡ್ ಮಾಸ್ತರ್, ನಾವು HM ಅಂತ ಕರೀತಾರಲ್ಲ, ಹೆಡ್ ಮಾಸ್ತರ್ ಸಂತೋಷಗೊಂಡಿದ್ದು <laughs> ಏಕೆ, ಕಾರಣ ಏನು, ಯಾಕೆ ಅವ್ರಿಗೆ ತುಂಬ ಹ್ಯಾಪಿ ಫೀಲ್ ಆಗ್ತಾರೆ ಅವರು? ಒಂದು ವಾಕ್ಯ. ತಮ್ಮ ಮನೆಗೆ ಬಂದ, ಗುರುಗಳ ಮನೆಗೆ ಬಂದಂತ, ಹೆಡ್ ಮಾಸ್ತರ್ ಮನೆಗೆ ಬಂದ, ನೋಡಿ ಮನೆ ಸಿಂಬಲ್ ನೋಡಿ, ಬಂದ ಹಳೆಯ ವಿದ್ಯಾರ್ಥಿಗಳನ್ನ ನೋಡಿ, ನಾನೇನು ಗ್ರೀನ್ ಕಲರ್ ಹೈಲೈಟ್ ಮಾಡಿದ್ದೀನಲ್ವಾ, ಅದು ಓಲ್ಡ್ ಇಂಗ್ಲೀಷ್ ಬಿಡಿ. ತಮ್ಮ ಮನೆಗೆ ಬಂದಂಥ ಹಳೆಯ ವಿದ್ಯಾರ್ಥಿಗಳನ್ನ ನೋಡಿ ಬಹಳ ಸಂತೋಷ ಪಡ್ತಾರೆ ಹೆಡ್ ಮಾಸ್ತರ್. ಇದು ಮೊದಲನೇ ಪ್ರಶ್ನೆ. ನೀವು ಹಳೆಯ ವಿದ್ಯಾರ್ಥಿ ಜ್ಞಾಪಕ ಇಟ್ಕೊಂಡ್ರೆ ಕೀವರ್ಡ್ ಆಗುತ್ತೆ. ಎರಡನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ಅವರ ಗುರುಗಳು ಅವ್ರಿಗೆಲ್ಲ ಕಾಫಿ ಕೊಟ್ಟಿದ್ದಾರಲ್ಲ, ಆ ಕಾಫಿ ಕುಡಿಬೇಕಾದ್ರೆ ಅವರು ತೆಗೆದುಕೊಂಡಂತಹ ಕಪ್ಪುಗಳು ಯಾವ ಥರದ್ದು, ಎಂತಹ, ಅದು ಪ್ರಕಾರವಾಚಕ ಅದು ಬರುತ್ತೆ. ಉತ್ತರ, ಅತ್ಯಂತ ಬೆಲೆ ಬಾಳುವ, ತುಂಬ ಮೌಲ್ಯಯುತವಾದಂತಹ ಅತ್ಯಂತ ಬೆಲೆ ಬಾಳುವ ಕಪ್ಪುಗಳನ್ನೇ ಆಯ್ಕೆ ಮಾಡ್ಕೊತಾರೆ. The best ಅಂತ ಹೇಳ್ತಿರಲ್ಲ, A+, ಅದನ್ನು ಆಯ್ಕೆ ಮಾಡ್ಕೊತಾರೆ. ಕೀವರ್ಡು. ಮೂರನೇ ಪ್ರಶ್ನೆ ನೋಡೋಣ. ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಏನು? ಅತ್ಯುತ್ತಮವಾದದ್ದನ್ನೇ ನಾವು ಪಡಿಬೇಕು ಅಂತ ಹಂಬಲ ಇರುತ್ತಲ್ಲ, ಅದೇ ಇದೇ ನಮಗೆ ಪ್ರಾಬ್ಲಮ್. ಅತ್ಯುತ್ತಮವಾದದ್ದನ್ನೇ ನನಗೆ ಬೇಕು, ನನಗೆ ಸಿಗಬೇಕು, ನಮ್ಮ ಕುಟುಂಬಕ್ಕೆ ಸಿಗಬೇಕು ಅಂತ ಭಾವಿಸ್ತಿರಲ್ವ, ಬಯಕೆ ವ್ಯಕ್ತಪಡಿಸ್ತಿರಲ್ವ, ಅದೇ ನಮ್ಮ ಜೀವನಕ್ಕೆ ತೊಂದರೆಯನ್ನು ಉಂಟು ಮಾಡೋದು. ಇದು ಮೂರನೇ ಪ್ರಶ್ನೆ. ಕೀವರ್ಡ್ ಬರೆದ್ರೆ ಅದು ಆ ಪ್ರಶ್ನೆ ಜೊತೆ ಸೇರಿಸ್ಕೊಂಡ್ರೆ ಮುಗೀತು. ಹೆಡ್ ಮಾಸ್ತರ್ ಹೇಳಿದಂತೆ ಅಥವಾ ಗುರುಗಳು ಹೇಳಿದಂತೆ ಕಾಫಿ ಮತ್ತು ಕಾಫಿ ಕಪ್ಪು, ನೋಡಿ, ಕಾಫಿ ಮತ್ತು ಕಾಫಿ ಕಪ್ಪು ಹಾಂ, ಯೆಲ್ಲೋ ಕಲರ್ ಬಂತಲ್ಲ, ಯಾವುದರ ಸಂಕೇತ, ಏನನ್ನ ಅದು ಪ್ರತಿನಿಧಿಸುತ್ತೆ, ಸಂಕೇತಿಸುತ್ತೆ ಅಂದ್ಬಿಟ್ಟು. ನೋಡಿ, ಕಾಫಿ ಜೀವನದ ಸಂಕೇತ. ನಾನು ಹೈಲೈಟ್ ಮಾಡ್ತೀನಿ ನೋಡಿ ಇದನ್ನ. ನೋಡಿ, ಕಾಫಿ ಜೀವನದ ಸಂಕೇತ ಇದು, ಆಯ್ತಲ್ಲ. ಆಮೇಲೆ ಈ ಕಾಫಿ ಕಪ್ ಇದೆಯಲ್ಲ, ಎಸ್, ಕಾಫಿ ಕಪ್ಪು ಹಣ, ಓಡ್ತಾ ಇದೆ, ಓಡ್ತಾ ಇದೆ ದುಡ್ಡು, ಹಣ, ದುಡ್ಡೇ ದೊಡ್ಡಪ್ಪ, ಹಣ ನೋಡಿದ್ರೆ ಹೆಣ ಬಾಯ್ ಬಿಡುತ್ತೆ, ಇವೆಲ್ಲ ಮಾತುಗಳು ನಾವು ಕೇಳಿದ್ದೀರಿ. ಹಣ, ಅಧಿಕಾರ ಮತ್ತು ಅಂತಸ್ತು, ನಮ್ಮ ಪೊಸಿಷನ್, ಸಿರಿ ಸಂಪತ್ತು, ಐಶ್ವರ್ಯ, ಇವೆಲ್ಲ ಕಾಫಿ ಕಪ್ಪಿದ್ದ ಹಾಗೆ. ಕಾಫಿ ಜೀವನದ ಸಂಕೇತ, ಕಾಫಿ ಕಪ್ಪು ಹಣ, ಅಧಿಕಾರ, ಅಂತಸ್ತಿನ ಸಂಕೇತ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಮಕ್ಕಳೇ, ಲಾಸ್ಟ್ ಪ್ರಶ್ನೆ ಅನ್ಸುತ್ತೆ. ಗುರುಗಳು ಯಾವುದನ್ನ ದುರ್ದೈವದ ಸಂಗತಿ ಅಂತ ಬಣ್ಣಿಸಿದ್ರು, ಹೇಳಿದ್ರು? ಮಕ್ಕಳು, ಬಂದಂಥ ವಿದ್ಯಾರ್ಥಿಗಳು ಕಾಫಿಗಿಂತ ಕಾಫಿ ಕಪ್ಪಿಗೆ ಹೆಚ್ಚಿನ ಮಹತ್ವ, ಇಂಪಾರ್ಟೆಂಟ್ ಕೊಟ್ಟಿದ್ದನ್ನು ಗಮನಿಸಿದ ಗುರುಗಳು ಇದೇ ದುರ್ದೈವದ ಸಂಗತಿ ಅಂತ ಹೇಳಿ ಮಕ್ಕಳಿಗೆ ನೀತಿ ಪಾಠವನ್ನು ಹೇಳ್ತಾರೆ. ಓಕೆ, ಚಿಕ್ಕ ಸೆಷನಲ್ಲಿ ಐದು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ನಾಳಿನ ಸೆಷನಲ್ಲಿ 2-3 ವಾಕ್ಯ, ಅದೇ ರೀತಿ ಒಂದೊಂದೇ ಹಂತ ಹಂತವಾಗಿ ನಾನು ಕಾಫಿ ಕಪ್ಪನ್ನು ಮುಗಿಸ್ತೀನಿ. ವಾಚ್ ಮಾಡ್ತಾಯಿರಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದನ್ನು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. Thank you so much.